ರೆ ಸತತವಾಗಿ ಮೂವತ್ತ್ನಾಲ್ಕನೇ ವರ್ಷ ಅವಾಗಿಂದ ಶ್ರೀಮಾನ್ ಶ್ರೀ ದಿವಂಗತ ಎಸ್ ಎಸ್ ಪ್ರಕಾಶನವರ ನೇತೃತ್ವದಲ್ಲಿ ನಡ್ಕೊಂಡು ಬರ್ತಾ ಇತ್ತು ಬಹಳ ಸುದೀರ್ಘವಾಗಿ ಬಹಳ ಅಚ್ಚುಕಟ್ಟಿನಿಂದ ನಮ್ಮ ಎಸ್ ಎಸ್ ಪ್ರಕಾಶಮ್ಮ ಅವರು ನಡ್ಸ್ಕೊಂಡು ಬರ್ತಾ ಇದ್ರು ಯಾಕಂದರೆ ಇದು ಯಾರಿಂದನೂ ಮಾಡೋಕೆ ಸಾಧ್ಯ ಇದೆ ಇರ್ತಕ್ಕಂಥ ಕೆಲಸ ನಮ್ಮ ಎಸ್ ಎಸ್ ಪ್ರಕಾಶಮ್ಮ ಅವರು ಮಾಡ್ತಾ ಇದ್ರು ಅದನ್ನು ಈಗ ನಮ್ಮ ದೊರೆಯನ್ ಟೀಮ್ ಅವರು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ ಅವ್ರಿಗೆ ಶುಭವಾಗಲಿ ಮತ್ತೆ ಎಂಬತ್ತೊಂದನೇ ಹುಟ್ಟುಹಬ್ಬದ ಆಚರಣೆಯನ್ನು ರಾಜೀವ್ ಜ್ಯೋತಿ ಯಾತ್ರೆ ಮೂಲಕ ನಮ್ಮ ಶ್ರೀ ಪೆರಂಬೂರಿಂದ ನವದೆಹಲಿಗೆ ಬೈ ರೋಡ್ ರಸ್ತೆ ಮೂಲಕ ತಗೊಂಡೋಗಿ ಅಲ್ಲಿ ಅವರು ರಾಜೀವ್ ಗಾಂಧಿಯವರ ಸ್ಮಾರಕದಲ್ಲಿ ತಿರ್ಸಿ ಮತ್ತು ಮೇಡಮ್ ಸಿಮಾನ್ ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿಯವರೆಲ್ಲ ಇದನ್ನು ರಿಸೀವ್ ಮಾಡ್ಕೊಳ್ತಾರೆ ದೊರೆಯವರ ನೇತೃತ್ವದಲ್ಲಿ ಭಾಳ ಸುಗಮವಾಗಿ ನಡೀತಾ ಇದೆ ಅವರಿಗೆ ಶುಭವಾಗಲಿ ಮತ್ತು ಹೋಗ್ತಕ್ಕಂಥ ಎಲ್ಲ ಯಾತ್ರಿಕರಿಗೆ ಮತ್ತು ಎಲ್ಲ ಕಾರ್ಯಕರ್ತರಿಗೆ ಶುಭವಾಗಲಿ ಅಂತೇಳಿ ಹಾರೈಸಿ ನಮ್ಮ ರಾಜ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ಮುಖ್ಯಮಂತ್ರಿಯಾದ ಶ್ರೀಮಾನ್ ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಕಾರ್ಯಾಧ್ಯಕ್ಷರಾದ ಶ್ರೀಮಾನ್ ಜಿ ಸಿ ಚಂದ್ರಶೇಖರ್ ಅವರ ಬೆಂಬಲದಿಂದ ಇವತ್ತು ಈ ರಾಜೀವ್ ಜ್ಯೋತಿ ಇಲ್ಲಿ ಬೆಂಗಳೂರಿಂದ ನಡೀತಾ ಓಡ್ತಾ ಇದೆ ಅವ್ರಿಗೆ ಶುಭವಾಗಲಿ ಅಂತೇಳಿ ನಾವು ಐ ಎನ್ ಟಿ ಯು ಸಿ ಪರವಾಗಿ ಮತ್ತು ಲೇಬರ್ ಸೆಲ್ ಪರವಾಗಿ ಮತ್ತು ಎಲ್ಲ ಸೆಲ್ಗಳ ಪರವಾಗಿ ಅವರಿಗೆ ಆಶೀರ್ವಾದ ಆಶಿಸಿ ನಾವು ಅವರಿಗೆ ಶುಭ ಕೋರ್ತಾ ಇದ್ದೀವಿ ಇವತ್ತು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಡಿಕೆ ಶಿವಕುಮಾರ್ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಶ್ರೀಪರಮಂದೂರಲ್ಲಿ ಕ್ವಿಕ್ ಇಂಡಿಯಾ ಮೂವ್ಮೆಂಟ್ ದಿನ ಕ್ವಿಕ್ ಇಂಡಿಯಾ ಕ್ವಿಕ್ ಟೆರರಿಸಂ ಅಂತ ಸ್ಟಾರ್ಟ್ ಮಾಡಿಕೊಂಡು ನಾವು ಶ್ರೀಪರಮಂದೂರಿ ಶ್ರೀಪರಮಂದೂರಿಂದ ಬೆಂಗಳೂರು ಬಂದಿದ್ದೀವಿ ಬೆಂಗಳೂರು ಬಂದ ಆಡುಗೋಡಿಯಲ್ಲಿ ನಮ್ಮ ರಾಮಲಿಂಗಡ ಸಾವಿರ ರಿಸೀವ್ ಮಾಡಿಕೊಂಡು ಅಲ್ಲಿ ಉಳ್ಕೊಂಡು ಅಲ್ಲಿಂದ ನಮಗೆ ಡಿ ಡಿ ಸಿ ಮನೆಗೊಂಡು ಡಿಸಿ ಕೆ ಶಿವಕುಮಾರ್ ಆರ್ ಸಾಗ್ರ ರಿಸೀವ್ ಮಾಡ್ಕೊಂಡು ಡಿ ಕೆ ಸುರೇಶ್ ಸಾರು ರಿಸೀವ್ ಮಾಡ್ಕೊಂಡು ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ ಇಲ್ಲಿ ಕೆ ಪಿ ಸಿ ಸಿ ಬಂದಿದ್ದೀವಿ ನಮ್ಮ ಇಂಟಕ್ಕಿಂತ ನಮ್ಮ ಲಕ್ಷ್ಮೀ ಇಂಟೇಶ್ ಅವರು ಲೇಬರ್ಸ್ ಎಲ್ ಪುಟ್ಟಸಂಬಿಗೌಡರು ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲಿ ರಿಸೀವ್ ಮಾಡ್ಕೊಂಡು ನಮ್ಮನ್ನು ಇಲ್ಲಿಂದ ಕಳಿಸ್ಕೊಡ್ತಾ ಇದ್ದಾರೆ ಇಲ್ಲಿಂದ ನಾವು ನೆಲಮಂಗ್ಲ ತುಮಕೂರು ಶಿರಾ ಚಿತ್ರದುರ್ಗ ದಾವಣಗೆರೆ ಮತ್ತು ಗುಲ್ಬರ್ಗ ರಾಯಚೂರು ತೆಲಂಗಾಣ ಮರ್ಯ ಇದು ಮಹಾರಾಷ್ಟ್ರ ಮಧ್ಯಪ್ರದೇಶ್ ಹರಿಯಾಣ ನ್ಯೂ ಡೆಲ್ಲಿ ಡೆಲ್ಲಿ ಹೋಗಿ ಸೇರ್ತೀವಿ ಡೆಲ್ಲಿ ಹತ್ತೊಂಬತ್ತನೇ ತಾರೀಕು ಹೋಗಿ ಮೇಡಮ್ ಕೈಗೆ ಜ್ಯೋತಿಯನ್ನು ರಿಸೀವ್ ಮಾಡಿಸಿ ಅಲ್ಲಿಂದ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಬೀರ್ಭೂಮಿಯಲ್ಲಿ ಇಟ್ಟು ಪ್ರೇಯರ್ ಮೀಟ್ ಮಾಡ್ತೀವಿ ಏನಂತ ಮಾಡ್ತೀವಿ ಅಂದರೆ ಉಗ್ರಗಾಮಿಗಳು ಇರಬಾರ್ದು ದೇಶದಲ್ಲಿ ಉಗ್ರಗಾಮಿಗಳು ಇರಬಾರ್ದು ಶಾಂತಿ ಇರಬೇಕು ಉದ್ದೇಶ ಅದೇ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾಂಗ್ರೆಸ್ ಅಧ್ಯಕ್ಷ ಡಿಕೆ ಶಿವಮುಮಾರ್ ಅವರ ಆಶೀರ್ವಾದದಿಂದ ಅಥವಾ ಮುಖ್ಯಮಂತ್ರಿ ಆಶೀರ್ವಾದದಿಂದ ಎಲ್ಲ ಕಾಂಗ್ರೆಸ್ ಮುಖಂಡರ ಆಶೀರ್ವಾದದಿಂದ ಮೂವತ್ತೆರಡು ವರ್ಷದಿಂದ ಕಾಂಗ್ರೆಸ್ ಯಾತ್ರೆ ಮಾಡ್ತಾ ಇದ್ದೀವಿ ಏನಕ್ಕೆ ಅಂದರೆ ಮಧ್ಯಾಹ್ನ ಬರೆದಂಥ ರಾಜೀವ್ ಗಾಂಧಿ ಅವರ ನಂತರ ಬಯೋತ್ಮರೆ ಇಡೀ ರಾಜ್ಯ ತೊಲಗಬೇಕು ಬಯೋತ್ಮರ ವಿರುದ್ಧ ಕಾಂಗ್ರೆಸ್ ಪಕ್ಷ ಇಲ್ಲಿ ನಿಂತಿದೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ಡಾಕ್ಟರ್ ಎಸ್ ಎಫ್ ಪ್ರಾಶ್ ಅವರು ಮೂವತ್ತಿಂದ ಎರಡು ವರ್ಷದಿಂದ ನಡೆಸಿ ಬಂದಿದ್ದಾರೆ ಈಗ ಮತ್ತೆ ದರೆಯವರು ನಡೆಸ್ತಾ ಇದ್ದಾರೆ ಅದಕ್ಕೆ ನಮ್ಮ ಸಿ ವತಿಯಿಂದ ನಮ್ಮ ಕೆಪಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಇರ್ಬೋದು ಸಿದ್ದರಾಮಯ್ಯ ಇರೋದು ಎಲ್ಲ ಕಾಂಗ್ರೆಸ್ ಮಠಗಳು ಏನು ಬಯೋತ್ಮದೆ ಇಡೀ ರಾಜ್ಯದ ತೊಲಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಯಾತ್ರೆ ಮಾಡ್ತಾರೆ ಈ ಯಾತ್ರೆಗೆ ನಮ್ಗೆಲ್ಲ ಕಾಂಗ್ರೆಸ್ ಪಕ್ಷದಿಂದ ಸ್ವಾಗತ ಹೊರಗೆ ಇವತ್ತು ಕಾಂಗ್ರೆಸ್ ಪಕ್ಷದ ಆಫೀಸ್ ಮುಂದೆ ಕಚೇರಿ ಮಾಡಿ ಇವತ್ತು ಜ್ಯೋತಿನ ಬರಮಾಡಿಕೊಂಡು ಅದನ್ನು ನಾವು ಡೆಲ್ಲಿ ಕಟ್ಸಿಟ್ಟು ಎಲ್ಲ ಪಕ್ಷದ ಕಾರ್ಯಕರ್ತರು ಅದಕ್ಕೆ ಎಲ್ಲ ಮಾಡಿ ಮೂವತ್ನಾಲ್ಕನೇ ವರ್ಷದ ಶಿವಮತ ಶ್ರೀಮಂತ ನಾಯಕ ರಾಜೀವ್ ಗಾಂಧಿ ಅವರ ಜ್ಯೋತಿಯನ್ನು ಕಾಂಗ್ರೆಸ್ ಪಕ್ಷದ ಸದ ಮೂವತ್ನಾಲ್ಕು ವರ್ಷದ ಆಚರಣೆ ಮಾಡ್ಕೊಂಡು ಬರ್ತಿದ್ವಿ ಮುಂದಕ್ಕೆ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತೀವಿ ಈ ಜಾತ್ರೆಗೆ ಯಶಸ್ವಿ ಆಗಲಿ ಶ್ರೀಪಾದ ಬೆಂಗಳೂರು ಈ ಜ್ಯೋತಿ ಯಾತ್ರೆ ನಮಗೂ ಒಂದು ಖುಷಿ ಆಗುತ್ತೆ ಏನಕ್ಕೆ ಅಂದ್ರೆ ಇವತ್ತು ಮೂವತ್ನಾಲ್ಕು ವರ್ಷ ಈ ಜ್ಯೋತಿನ ಕಂಟಿನ್ಯೂಷನ್ ಮಾಡ್ತಾ ಇದ್ದಾರೆ ಈ ಜ್ಯೋತಿ ನಾತ್ರೆ ಪ್ರಕಾಶಮು ಪ್ರಕಾಶಂ ಬರ್ತಾ ಇದ್ರು ಪ್ರಕಾಶಂ ಬಿಟ್ಟ ಮೇಲೆ ಮತ್ತೆ ಇವಾಗ ನಮ್ಮ ಕಾಂಗ್ರೆಸ್ ಅಲ್ಲಿ ನಮ್ಮ ದೊರೆ ಅವರು ನೇತೃತ್ವದಲ್ಲಿ ನಡೀತಾ ಇರೋದು ನಮಗೊಂದು ಖುಷಿ ಆಗುತ್ತೆ ಯಾಕಂದ್ರೆ ಈ ಜ್ಯೋತಿ ಅಂತ ಅಂತೇಳಿ ದೊರೆ ಅವರು ಇದು ಸತತವಾಗಿ ತಗೊಂಡು ನಡೆಸ್ತಾ ಇದ್ದಾರೆ ಯಾಕಂದ್ರೆ ಕಷ್ಟ ಇದೆ ಯಾರೇ ಇರ್ಬೋದು ಜ್ಯೋತಿ ನಡೆಸ್ಬಿಟ್ಟಂದ್ರೆ ಸುಲಭ ಇಲ್ಲ ನಮ್ಮ ಪ್ರಕಾಶ ಮಾಡಿಸ್ಕೊಂಡು ಬಂದ ಮೇಲೆ ಮತ್ತೆ ಜ್ವರನೇ ತೊಗೊಂಡಿರುತ್ತೆ ನಮಗೆ ಐ ಎನ್ ಟಿ ಸಿ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ ಜ್ಯೋತಿ ಒಳ್ಳೆ ರೀತಿ ಹೋಗ್ಬಿಟ್ಟು ಬರಲಿ ಅಂತೇಳಿ ಆಶೀರ್ವಾದ ದೇವರಿಗೆ ಆಶೀರ್ವಾದ ಅವ್ರು ಕೊಟ್ಟಂತ ಕೊಡೆಗಳು ಇನ್ನೂ ಅಪಾರವಾದದ್ದು ಅವರನ್ನ ಉಗ್ರಗ್ರಾಮಿಗಳು ನಮ್ಮನ್ನ ಅವ್ರನ್ನ ಬಿಡಲಿಲ್ಲ ಉಗ್ರಗ್ರಾಮಿಗಳು ಅವ್ರನ್ನ ತಿಂದುಬಿಟ್ರು ಅದರಿಂದ ಈ ಉಗ್ರ ಗ್ರಾಮಗಳು ನಮ್ಮ ದೇಶದಲ್ಲಿ ಇರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರಾಗಿ ಈ ಒಂದು ರಾಜೀವ್ ಗಾಂಧಿ ಜ್ಯೋತಿಯನ್ನ ಪ್ರಕಾಶ್ ಅಮ್ಮ ಅವರು ತಯಾರು ಮಾಡಿದ್ರು ಪ್ರಕಾಶ್ ಅಮ್ಮ ರಾಜಕೃಷ್ಣ ದೊರೆ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ ಇದನ್ನ ನಾವು ಆಲ್ರೆಡಿಯೇ ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಇರ್ಬೋದು ಡಿ ಕೆ ಶಿವಕುಮಾರ ಇವರ ಒಂದು ಶಕ್ತಿ ಕರ್ನಾಟಕದ ಕಾಂಗ್ರೆಸ್ ವ್ಯಕ್ತಿಗಳ ಶಕ್ತಿನೇ ಇವತ್ತು ದಿವಸ ನಾವೆಲ್ಲ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಲೇಬರ್ ಡಿಪಾರ್ಟ್ಮೆಂಟು ಐ ಎನ್ ಟಿ ಸಿ ಎಲ್ಲ ಸೆಲ್ನವರು ಇವತ್ತು ದಿವಸ ನಮ್ಗೆ ಸಪೋರ್ಟ್ ಮಾಡಿದ್ರಿಂದ ನಾವು ಪೆರಂಬೂರಿನಲ್ಲಿ ತಾರೀಕು ಒಂಬತ್ತು ಗಂಟೆಗೆ ಟಿ ಎನ್ ಸಿ ಸಿ ಅಧ್ಯಕ್ಷರ ಮೂಲಕವಾಗಿ ಮತ್ತು ಅನೇಕ ಗಣ್ಯರು ಬಂದರು ತಮಿಳುನಾಡಿನಿಂದ ಅವರ ಮೂಲಕವಾಗಿ ನಾವು ಈ ಕೆ ಪಿ ಸಿ ಸಿ ಬಂದಿದ್ದೀವಿ ಕೆ ಪಿ ಸಿ ಅನೇಕ ಜನರು ಬಂದಿದ್ದನ್ನು ಇಲ್ಲಿ ಲೀಡರ್ಸ್ ಬಂದಿದ್ದಾರೆ ರಿಸೀವ್ ಮಾಡ್ಕೊಂಡಿದ್ದಾರೆ ಇಲ್ಲಿಂದ ನಾವು ನೆಲಮಂಗ್ಲಾ ರಾಯಚೂರು ನೋಡಿಕೊಂಡು ಗುಲ್ಬರ್ಗ ನೋಡಿಕೊಂಡು ಮಹಾರಾಷ್ಟ್ರ ಮಧ್ಯಪ್ರದೇಶ ನೋಡಿಕೊಂಡು ಹರಿಯಾಣ ಡೆಲ್ಲಿ ಸೇರ್ತೀವಿ ಡೆಲ್ಲಿನಲ್ಲಿ ಹತ್ತೊಂಬತ್ತನೇ ತಾರೀಕು ನಮ್ಮ ದೊಡ್ಡ ನಾಯಕರಲ್ಲೆಲ್ಲನೂ ಬರಮಾಡ್ಕೊಳ್ಳೋದಕ್ಕೆ ಒಂದು ಸಂಭವ ಇದೆ ಮತ್ತು ಕರ್ನಾಟಕ ಹೋಗುವಂತ ದಾರಿಗಳಲ್ಲಿ ಉಗ್ರಗಾಮಿಗಳು ಇರಬಾರದು ರಾಜೀವ್ ಗಾಂಧಿ ಅವರು ದೇಶಕ್ಕೆ ಕೊಟ್ಟಂತ ಒಂದು ಕೊಡುಗೆಯನ್ನು ನಾವು ಸಾರುತ್ತಾ ಉಗ್ರಗಾಮಿಗಳನ್ನ ಸದೆ ಅಂತ ಹೇಳ್ಕೊಳ್ತಾ ಪ್ರತಿಯೊಬ್ಬರಿಗೂ ಬಂದಿದ್ದನ್ನು ಇದು ಮಾಡ್ಕೊಂಡ್ರಿ ಹೋಗುವಂತಹ ರಸ್ತೆಯಲ್ಲಿ ಅನೇಕ ಜನರು ಬಂದು ರಿಸೀವ್ ಮಾಡ್ಕೊಳ್ತಾರೆ I am the Vice Chairman of the All India Rajiv Gandhi Jyoti Yatra. Uh, I would like to thank Dorai uh, Sir uh, for getting me on board on this uh, committee. This has been a service that has been ongoing for the last 34 years, starting from Sri Parambattu. We are trying to capture the service, the sacrifice of Sri Rajiv Gandhiji, who was a lost icon, a uh, hero, uh, gone too soon, forgotten uh, in a dastardly uh, attack. Uh, we have started our journey from Sri Parambakur, making our way into Karnataka. We were received by uh, our Honourable KPCC President, Deputy CM DK ji and uh, Ramlinga ji. Uh, likewise, we have our uh, INTUC President, uh, uh, the Labour Department.